ಎಲ್ಲಾ ಪಕ್ಷಗಳಿಂದಲೂ ಬಲಗೈ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಎಂದು ಎಸ್ಎನ್ ನಾರಾಯಣಸ್ವಾಮಿ ಹೇಳಿದ್ದಾರೆ. ಕೋಲಾರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕೋಲಾರದ ಎಂಟು ವಿಧಾನಸಭಾ ಕ್ಷೇತ್ರಗಳ ಬಲಗೈ ಸಮುದಾಯದ ಮುಖಂಡರ ಸಭೆ ನಡೆಸಿದ್ದೇವೆ. ಎಲ್ಲಾ ಮುಖಂಡರು ಕೂಡ ಅಭಿಪ್ರಾಯ ತಿಳಿಸಿದ್ದಾರೆ. congress ಪರವಾದ ಒಲವನ್ನು ಹೊರಹಾಕಿದ್ದಾರೆ. ಎನ್ಡಿಎ ಅಭ್ಯರ್ಥಿ ಕೇವಲ ಸರ್ಟಿಫಿಕೇಟ್ಗೆ ಮಾತ್ರ ದಲಿತರು ಎಲ್ಲಾ ಪಕ್ಷಗಳಿಂದಲೂ ಬಲಗೈಗೆ ಅನ್ಯಾಯ ಆಗಿದೆ. jds ಬಂದಾಗಲೂ ಯಾರಿಗೂ ಅವಕಾಶ ಕೊಟ್ಟಿಲ್ಲ. congress ನಲ್ಲಿ ಕೋಲಾರ ಒಂದು ಸ್ಥಾನ ಹೊರತುಪಡಿಸಿ ಮೂರು ಕ್ಷೇತ್ರಗಳಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಬಲಗೈ ಸಮುದಾಯ ಎಲ್ಲ ಅವಕಾಶವನ್ನ ತೆಗೆದುಕೊಳ್ಳುತ್ತೇವೆ ಎಂದರು.
ಎಂಟು ವಿಧಾನಸಭಾ ಕ್ಷೇತ್ರಗಳ ಬಲಗೈ ಸಮುದಾಯದ ಮುಖಂಡರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಂಘ ಸಂಸ್ಥೆಗಳ ಮುಖಂಡರು, ಮುಂಚೂಣಿಗಳ ಅಧ್ಯಕ್ಷರುಗಳು, ಸಮಾಜದ ಎಲ್ಲ ಮುಖಂಡರ ಸಭೆಯನ್ನು ಇವತ್ತು ಬಂಗಾರಪೇಟೆಯ ಎಸ್ ಎನ್ ಎಸ್ ಆರ್ ಕರೆದಿದ್ವಿ. ಸುಮಾರು ಎರಡು ಸಾವಿರಕ್ಕೂ ಮೇಲ್ಪಟ್ಟು ಎಲ್ಲ ಮುಖಂಡರು ಭಾಗವಹಿಸಿದ್ರು. ಎಲ್ಲ ಮುಖಂಡರು ಭಾಗವಹಿಸಿ ಅವರ ಭಾಷಣದಲ್ಲಿ ಎಂಟು ಕಾನ್ಸ್ಟಿಟ್ಯೂನ್ಸಿಗಳ ಅಭಿಪ್ರಾಯವನ್ನು ತಿಳಿಸಿ, ನಾವೆಲ್ಲ ಕೂಡ congress ಪಕ್ಷ ನಮ್ಮ ಪರವಾಗಿದೆ, ನಮ್ಮ ಜನರಿಗೆ ಸಹಾಯ ಮಾಡಿದೆ. ಹಿಂದೆ ಇಂದಿರಾ ಗಾಂಧಿ ಕಾಲದಿಂದ ಹಾದಿಯಾಗಿ ಮನಮೋಹನ್ ಸಿಂಗ್ ಪರಿಶಿಷ್ಟ ಜಾತಿಯ ಬಲಗೈ ಸಮುದಾಯಕ್ಕೆ ವಿಶೇಷವಾದ ಕೊಡುಗೆಗಳನ್ನು congress ಸರ್ಕಾರ ಕೊಟ್ಟಿದೆ. ಹಾಗಾಗಿ ನಾವೆಲ್ಲ ಕೂಡ ಒಗ್ಗಟ್ಟಿನಿಂದ ಬಲಗೈ ಸಮುದಾಯದ ಸಂಪೂರ್ಣ ಬೆಂಬಲವನ್ನ congress ಪಕ್ಷಕ್ಕೆ ಕೊಡ್ತೀವಿ ಅನ್ನೋ ಮಾತನ್ನ ವಾಗ್ದಾನದ ಮುಖಾಂತರ ಎಲ್ಲ ಮುಖಂಡರು ಇವತ್ತು ಮನವರಿಕೆ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ ಎನ್ ಡಿ ಎ ಅಭ್ಯರ್ಥಿ ಕೂಡ.
ಅಭ್ಯರ್ಥಿ ದಲಿತ ಸಮುದಾಯ ಸರ್ಟಿಫಿಕೇಟ್ಗೆ ಮಾತ್ರ, ಆದರೆ ನಮ್ಮಲ್ಲಿ ಅಸ್ಪೃಶ್ಯರು, ಟಚಬಲ್ ಅಂಡ್ ಅನ್ಟಚಬಲ್. ಅನ್ಟಚಬಲ್ ಅಲ್ಲಿ ನಾವು ಬಲಗೈ ಮತ್ತು ಎಡಗೈ ಸಮುದಾಯ ಬರ್ತೇವೆ. ಅಸ್ಪೃಶ್ಯರು ಮತ್ತು ಸುವರ್ಣ ರೇಖಕ್ಕೆ ಅವ್ರು ಸೇರ್ತಾರೆ. ಯಾಕಂದ್ರೆ ಅವರ ಸರ್ಟಿಫಿಕೇಟ್ ಬಳಸ್ಕೊಳ್ಳೋಕೆ ಮಾತ್ರ ಎಸ್ ಸಿ. ಅವರ ಅಂಬೇಡ್ಕರ್ ಯಾವುದೇ ಸಿದ್ಧಾಂತಗಳನ್ನ ಪಾಲನೆ ಮಾಡೋದಿಲ್ಲ. ಯಾವುದೇ ರಾಜ್ಯದ ಯಾವುದೇ ಬೋವಿ ಕಾಲೋನಿಗೆ ಹೋದಾಗ ಎಲ್ಲೂ ನೀವು ಅಂಬೇಡ್ಕರ್ ಫೋಟೋ ನೋಡೋಕೆ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಬೋವಿ ಸಮಾಜದ ಮನೆಗಳಲ್ಲಿ ಯಾವುದೇ ಅಂಬೇಡ್ಕರ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅವರ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಎಲ್ಲೂ ಅಳವಡಿಸ್ಕೊಂಡಿಲ್ಲ. ಕರ್ನಾಟಕ ಹೊರತುಪಡಿಸಿದ್ರೆ ಬೇರೆ ರಾಜ್ಯಗಳಲ್ಲಿ ಅವರು ಬಿ ಸಿ ಎಂ ಎ ಸಮುದಾಯಕ್ಕೆ ಸೇರ್ತಾರೆ. ಬೋವಿ ಸಮುದಾಯ ಪಕ್ಕದ andra, ತಮಿಳುನಾಡಿನಲ್ಲಿ ಅವರು ಪರಿಶಿಷ್ಟ ಜಾತಿಗೆ ಸೇರೋದಿಲ್ಲ, ಅವರು ಹಿಂದುಳಿದ ಸೇರ್ತಾರೆ. ಕರ್ನಾಟಕದಲ್ಲಿ ಮಾತ್ರ ಅವರು ನಮ್ಮ ಬಲಗೈ ಎಸ್ ಸಿ ಸರ್ಟಿಫಿಕೇಟ್ ತಗೊಂಡು ಇವತ್ತು ಅಧಿಕಾರಕ್ಕೆ ಮಾತ್ರ ಎಸ್ ಸಿ. ಆದರೆ ಅವರು ನಮ್ಮಲ್ಲಿ ಯಾವುದೇ ಕೂಡ ಅನ್ಟಚಬಲ್ಸ್ ಅಲ್ಲ, ಅವರ ಟಚಬಲ್ಸ್. ಅಂಬೇಡ್ಕರ್ ವಾದ ಟಚಬಲ್ಸ್ ಪರವಾಗಿತ್ತು.
ಅಸ್ಪೃಶ್ಯರ ಪರವಾಗಿತ್ತು. ಅಸ್ಪೃಶ್ಯರ ಸಿದ್ಧಾಂತವನ್ನು ಯಾವತ್ತೂ ಅಳವಡಿಸ್ಕೊಂಡಿಲ್ಲ. ಹಂಗಾಗಿ ನಮ್ಮ ಸಹೋದರನಾಗಿರ್ತಕ್ಕಂಥ, ಅಸ್ಪೃಶ್ಯರೇ ಆಗಿರ್ತಕ್ಕಂಥ ಎಡಗೈ ಸಮುದಾಯದ ಆ, ಬಿ ಗೌತಮ್ ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ.